ನಿನ್ನ ಕಪಟ ನಾಟಕದಲ್ಲಿ ಎಷ್ಟು ಯೌವನ ಹೆಣ್ಣುಗಳನ್ನು ಹಾಳು ಮಾಡಿದ ಲೆಕ್ಕವಿದೆ. ತುಂಬಿಗೇಕೆ ಬೇಕು ಹೂವಿನ ಲೆಕ್ಕ? ಮಕರಂದ ಹೀರುವ ಮರ್ಮ ಮಾತ್ರ ಗೊತ್ತು. ಈ ಕರ್ಮೇಂದ್ರನ ಕೈ ಹಿಡಿದು ತಾಳಿ ಕಟ್ಟು ಎಂದು ಕೇಳುವ ಹೆಣ್ಣುಗಳೇ ಹುಟ್ಟಿಲ್ಲ ಈ ಪ್ರಪಂಚದಲ್ಲಿ. ಈ ರೌಡಿಯನ್ನು ಗುಂಡಿಟ್ಟು ಕೊಲೆ ಮಾಡುವ ಗಂಡಸರಂತೂ ಮೊದಲೇ ಹುಟ್ಟಿಲ್ಲ ಈ ಜಗತ್ತಿನಲ್ಲಿ. ಈ ಊರಿಗೆ ನಾನೇ ರೌಡಿ. ಈ ರೌಡಿ ಕಣ್ಣಿಟ್ಟ ಹೆಣ್ಣು ವಶವಾಗಲೇಬೇಕು, ಇಲ್ಲದಿದ್ದರೆ ಆ ಯಮನಿಗೆ ತುತ್ತಾಗಬೇಕು.
Good morning mister Karmendra.
Roopa, ಏನಿದು?
ಏನಿದ ಹುಲಿಯನ್ನು ಬೇಟೆಯಾಡಲು ಬಂದ ಬೇಟೆಗಾರ್ತಿ ನಾನು. ಯಾಕೆ ನನ್ನನ್ನು ನೋಡಿ ಭಯ ಆಯ್ತಾ? ನೋಡು ಕರ್ಮೇಂದ್ರ, ಇಷ್ಟು ಬೇಗ ನಿನ್ನನ್ನ ಸುಲಭವಾಗಿ ನಾನು ಕೊಲೆ ಮಾಡುವುದಿಲ್ಲ. ನೀನು ನನ್ನ ಕಾರ್ಯಕ್ಕೆ ಸರಿ ಅಂದ್ರೆ ಸರಿ, ಇಲ್ಲದಿದ್ರೆ
ಇಲ್ಲದಿದ್ದರೆ ನಾನು ಏನು ಮಾಡಬೇಕು ಹೇಳು ರೂಪಾ?
ಏಯ್, ಮೊದಲು ನನ್ನ ಕೊಳ್ಳಿಗೆ ತಾಳಿ ಕಟ್ಟಬೇಕು, ಎರಡನೇದು ನನ್ನ ಜೊತೆ ಸಂಸಾರ ಮಾಡ್ಬೇಕು, ಮೂರನೇದು ಈ ಸರ್ವ ಆಸ್ತಿನ ನನ್ನ ಹೆಸರಿಗೆ ಬರ್ದಿಡಬೇಕು. ಇನ್ನು ಮುಂದೆ ನೀನು ನನ್ನನ್ನ ಕೈ ಬಿಟ್ಟು ಹೋದ್ರೂ ಚಿಂತೆ ಇಲ್ಲ, ಯಾಕೆಂದ್ರೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗು ನಿನ್ನ ಹೆಸರು ಹೇಳಿ ಬದುಕಬೇಕು. ನಿನಗೆ ಹೇಳ್ತಾ ಇದ್ದೀನಿ, ಯಾವುದು ಬೇಕು ನಿನಗೆ? ಇಲ್ಲ ಅಂದ್ರೆ ನನ್ನ ಗುಂಡಿಗೆ ನಿನ್ನ ಪ್ರಾಣ ಹೋಗ್ಲೇಬೇಕು. ಯಾವುದು?
ರೂಪ, ರೊಚ್ಚಿನಲ್ಲಿ ನನ್ನನ್ನು ಕೊಲೆ ಮಾಡಬಹುದೇ? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಎಂಬ ಮಾತು ಸುಳ್ಳಲ್ಲ. ಕ್ರೋಧಿಗೆದ್ದ ಘಟ ಸರ್ಪವನ್ನು ಕೆಣಕಿದರೆ ಕಚ್ಚದೆ ಬಿಡಲಾರದು. ಹೇ ರೂಪ, ನೀನು ಎಷ್ಟಾದರೂ ನನ್ನ ಪ್ರಿಯತಮೆ ಅಲ್ಲವೇ? ನಿನ್ನ ಕೊರಳಿಗೆ ತಾಳಿ ಕಟ್ಟಬೇಕು ತಾನೆ?
ಹೌದು.
ಹಾಗಾದರೆ ನಿನ್ನ ಕೈಯಲ್ಲಿರೋ ಪಿಸ್ತೂಲು ಮೊದಲು ದೂರ ಎಸೆದು ಹಾಕು.
ಅಲ್ಲ, ನಾನು ಅಷ್ಟೊಂದು ಮೂರ್ಖಳು ಅಂತ ತಿಳಿದಿದೀಯ? ಏಯ್, ಚೇಳಿನ ವಿದ್ಯೆ ಕಲ್ತು ಹಾವಿನ ಹುತ್ತದಲ್ಲಿ ಕೈ ಹಾಕೋ ಹೆಣ್ಣು ನಾನು. ಹೀಗಿರುವಾಗ ಎಲ್ಲ ವಿದ್ಯೆಯನ್ನು ಕಲ್ತುಕೊಂಡು ಇಲ್ಲಿಗೆ ಬಂದಿದ್ದೇನೆ.
ರೂಪ, ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ಲವೇ?
ಅಯ್ಯೋ ಪಾಪ, ಅಲ್ಲ, ಇಲ್ಲಿವರೆಗೆ ನಿನ್ನ ಮೇಲೆ ನಂಬಿಕೆ ಇಟ್ಟು ಅಪನಂಬಿಕೆ ಪೆಟ್ಟನ್ನ ತಿಂದಿದ್ದೇನೆ. ಹೀಗಿರುವಾಗ ಮತ್ತೆ ನಾನು ನಿನ್ನನ್ನು ನಂಬಬೇಕಾ?
ಅಯ್ಯೋ ಹುಚ್ಚಿ, ನೀನು ನನ್ನ ಹೆಂಡತಿ ಆಗಬೇಕಾದವಳು, ನಾನು ನಿನ್ನ ಗಂಡಾಗಬೇಕಾದವನು. ನಮ್ಮಿಬ್ಬರಲ್ಲಿ ಅಪನಂಬಿಕೆ ಬೇಡ. ಇವತ್ತಿನಿಂದ ನನ್ನ ಎಲ್ಲ ಕೆಟ್ಟ ಬುದ್ಧಿ ಇಂದಿಗೆ ಸುಟ್ಟು ಹೋದವು. ನೀನೇ ನನ್ನ ಹೆಂಡತಿ. ಮೊದಲು ನಿನ್ನ ಕೈಯಲ್ಲರೂ ಪಿಸ್ತೂಲು ದೂರ ಎಸೆದು ಹಾಕು.
ಕರ್ಮೇಂದ್ರ, ನೀವು ನನ್ನ ಕೊಳ್ಳಿಗೆ ತಾಳಿ ಕಟ್ಟೋದು ಸತ್ಯ ಅಂತ ಹೇಳ್ತೀರಾ?
ಸತ್ತರಾಣೆ ಮಾಡಿ ಹೇಳ್ತೀನಿ, ನಿನ್ನ ಕೊರಳಿಗೆ ತಾಳಿ ಕಟ್ಟುತ್ತೇನೆ ಅಂತ. ನಂಬಿಕೆ ಇಲ್ಲದಿದ್ದರೆ ನೀನು ನನ್ನನ್ನು ಕೊಲೆ ಮಾಡಬಹುದು.
ಬೇಡ ಕರ್ಮೇಂದ್ರ, ಬೇಡ. ನೋಡು, ನೀ ನನ್ನ ಕೊಳ್ಳಿಗೆ ತಾಳಿ ಕಟ್ತೀಯ ಅಂದ್ಮೇಲೆ ಇದಕ್ಕಿಂತ ಸಂತೋಷ ನನಗೇನಿಲ್ಲ. ನೋಡಿ, ತೆಗೆದುಕೊಳ್ಳಿ ಈ ತಾಳಿನ.
ರೂಪ, ವಿಷಾದ ನೀಡಿರುವ ಮನಕ್ಕೆ ವಿರಸ ನೀಡಿರಿ. ಈ ತಾಳಿ ಕಟ್ಟುವ ಮುಂಚೆ ವಿರಸ ಮರೆತು ನನ್ನೊಂದಿಗೆ ಸರಸವಾಡು.
ಯಾಕೆ?
ಆಮೇಲೆ ನಿನ್ನ ಕೊರಳಿಗೆ ತಾಳಿ.
ಸರಿ, ನಿಮ್ಮಿಷ್ಟದಂತೆ ಆಗಲಿ.
ರೂಪ, ಜಿಂಕೆ ಹುಲಿಯ ಬಾಯಿಗೆ ಸಿಕ್ಕಾಗ ಪಾರಾಗಲು ಸಾಧ್ಯವೇ?
ನಿಲ್ಲು ಕರ್ಮೇಂದ್ರ, ನನ್ನನ್ನ ಪ್ರೀತಿ ಮಾಡಿ ಮೋಸ ಮಾಡಿದ್ದಕ್ಕೆ.
ಅಯ್ಯೋ ರೂಪಾ, ಹೊಡಿಬೇಡ ರೂಪಾ, ಹೊಡಿಬೇಡ.
ಏಯ್, ನನ್ನ ಕೊರಳಿಗೆ ತಾಳಿ ಕಟ್ತೀನಿ ಅಂತ ಹೇಳಿ ಮೋಸ ಮಾಡಿದ್ದಕ್ಕೆ.
ರೂಪಾ, ನಿನ್ನ ಕೊರಳಿಗೆ ತಾಳಿ ಕಟ್ಟುತ್ತೇನೆ, ಹೊಡಿಬೇಡ ರೂಪಾ, ಹೊಡಿಬೇಡ.
ಏಯ್! ಆಹಾ, ನನ್ನ ಕೊಳಿಗೆ ನೀನು ತಾಳಿ ಕಟ್ತೀಯಾ? ತಾಳಿ ಕಟ್ತೀನಿ ಅಂತ ಹೇಳಿ ನನ್ನ ಹೊಟ್ಟೆಗೆ ಚಾಕು ಹಾಕಿ ಚುಚ್ಚಿ ನನ್ನನ್ನು ಸಾಯಿಸ್ಬಿಟ್ಟಿಯಲ್ಲ, ಅದಕ್ಕೆ ಕಣೋ.
ಹಾ!